ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಪ್ರಥಮ BA BComನವರಿಗೆ ಇರುವಂತಹ ಭಾರತ ಸಂವಿಧಾನ, ಮಾನವನ ಹಕ್ಕುಗಳು ಮತ್ತು ಪರಿಸರ ಅಧ್ಯಯನದಲ್ಲಿ ತುಂಬಾ ಮುಖ್ಯವಾಗಿರುವಂತಹ ಓದಲೇಬೇಕಾಗಿರುವಂತಹ ಪ್ರಶ್ನೆಗಳನ್ನು ನೋಡಿಕೊಳ್ಳುವ. ಇದು ರಿಕ್ವೆಸ್ಟ್ನ ಮೇಲೆಗೆ ನಾನು ಈ ವಿಡಿಯೋವನ್ನು ಮಾಡ್ತಾ ಇರುವಂಥದ್ದು. ನಿಮಗೆಲ್ಲರಿಗೂ ಕೂಡ ಸಹಾಯ ಆಗಲಿ ಎನ್ನುವ ಒಂದು ದೃಷ್ಟಿಯಿಂದ ಮಾಡ್ತಾ ಇರುವಂಥದ್ದು. ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ನೋಡಿಕೊಂಡು ಗುರುತು ಹಾಕಿ ಹೇಳ್ತಾ ಇರುವಂಥದ್ದು ತುಂಬಾ ಇಂಪಾರ್ಟೆಂಟ್ ಆಗಿರುವಂಥದ್ದು. ಅಂದರೆ ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ನೋಡಿದರೆ ತುಂಬಾ ರಿಪೀಟ್ ಆಗಿರುವಂಥ ಪ್ರಶ್ನೆಗಳನ್ನೇ ಅವರು ಕೊಡುವಂಥದ್ದು, ಸ್ವಲ್ಪ ವ್ಯತ್ಯಾಸ ಮಾಡಿ ಕೊಡ್ತಾರೆ. ಅಂದರೆ 10 ಮಾರ್ಕಿಗೆ ಇರುವಂಥದ್ದು 15 ಮಾರ್ಕಿಗೆ ಕೊಡ್ತಾರೆ, 5 ಮಾರ್ಕಿಗೆ ಕೊಡ್ತಾರೆ, ಈ ರೀತಿ ಬದಲಾವಣೆಗಳನ್ನು ಮಾಡಿ ಕೊಡ್ತಾರೆ ಅಷ್ಟೇ. ಇದು ಪ್ರಥಮ BA ಅವರಿಗೆ ಇರುವಂತಹ, BA ಮತ್ತು BComನವರಿಗೆ ಇಬ್ಬರಿಗೂ ಕೂಡ, ಅದು ಎರಡು ಸಬ್ಜೆಕ್ಟ್ನವರಿಗೂ ಕೂಡ ಇರುವಂತಹ ವಿಷಯ. BA ಮತ್ತು BCom, ಭಾರತ ಸಂವಿಧಾನ, ಮಾನವನ ಹಕ್ಕುಗಳು ಮತ್ತು ಪರಿಸರದ ಅಧ್ಯಯನ. ಇವಾಗ ಬ್ಲಾಕ್ 1ರಲ್ಲಿ ತುಂಬಾ ಇಂಪಾರ್ಟೆಂಟ್ ಆಗಿ ಬಂದಿರುವಂಥದ್ದು ಸಂವಿಧಾನದ ಲಕ್ಷಣಗಳು. 10 ಮಾರ್ಕಿಗೆ ಕೇಳಿದ್ದಾರೆ ಭಾರತದ ಸಂವಿಧಾನದ ಲಕ್ಷಣಗಳು. ಇದನ್ನು ನೀವು ಓದಲೇಬೇಕಾಗ್ತದೆ, ಯಾಕಂದರೆ ಎಲ್ಲ ಪ್ರಶ್ನೆ ಪತ್ರಿಕೆಗಳಲ್ಲಿ ಇರುವಂಥ ಒಂದು ಪ್ರಶ್ನೆ ಭಾರತ ಸಂವಿಧಾನದ ಲಕ್ಷಣಗಳು. ಅದನ್ನು 10 ಮಾರ್ಕಿಗೂ ಕೂಡ ಕೇಳ್ಬೋದು ಅಥವಾ 5 ಮಾರ್ಕಿಗೂ ಕೂಡ ಕೇಳುವಂಥದ್ದು. ಭಾರತ ಸಂವಿಧಾನದ ಲಕ್ಷಣಗಳನ್ನು ಓದಲೇಬೇಕು. ಮತ್ತು ರಾಷ್ಟ್ರೀಯ ಭಾವೈಕ್ಯತೆ, ರಾಷ್ಟ್ರೀಯ ಭಾವೈಕ್ಯತೆಯನ್ನು ಕೂಡ ನೀವು ಓದಲೇಬೇಕಾಗ್ತದೆ. ಇದರಲ್ಲಿ ತುಂಬಾ ಇಂಪಾರ್ಟೆಂಟ್ ಆಗಿರುವಂಥದ್ದು ರಾಷ್ಟ್ರೀಯ ಭಾವೈಕ್ಯತೆ, ಭಾರತ ಸಂವಿಧಾನದ ಲಕ್ಷಣಗಳು, ಆಮೇಲೆ ರಾಜನೀತಿಯ ನಿರ್ದೇಶನ ತತ್ವಗಳ ಮೌಲ್ಯಗಳು ಮತ್ತು ಮಿತಿಗಳು. ಅದರಲ್ಲಿ ಅವರ ಮೂಲಭೂತ ಹಕ್ಕುಗಳಿಗೂ ಮತ್ತು ರಾಜನೀತಿಯ ನಿರ್ದೇಶನ ತತ್ವಗಳಿಗಿರುವ ವ್ಯತ್ಯಾಸವನ್ನು ಕೂಡ ಕೇಳಿದ್ದಾರೆ. ಇದರಲ್ಲಿ 10 ಮಾರ್ಕಿಗೆ 2-3 ಪ್ರಶ್ನೆ ಪತ್ರಿಕೆಯಲ್ಲಿ ಬಂದಿರುವಂಥ ಒಂದು ಪ್ರಶ್ನೆ, ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂಥ ಒಂದು ಪ್ರಶ್ನೆ. 2, 3, 4 ಪ್ರಶ್ನೆ ಪತ್ರಿಕೆಯಲ್ಲಿ ಬಂದಿದೆ. ರಾಜನೀತಿಯ ನಿರ್ದೇಶನ ತತ್ವಗಳ ಮೌಲ್ಯಗಳು ಮತ್ತು ಮಿತಿಗಳು, ಹಕ್ಕುಗಳಿಗೆ ಮತ್ತೆ ಇರುವ ವ್ಯತ್ಯಾಸಗಳು. ಹಾಗೆಯೇ ಇದರಲ್ಲಿ ಸಂವಿಧಾನ ಲಕ್ಷಣವನ್ನು ಓದ್ಕೊಳ್ಳಿ. ಅದಾದ ಮೇಲೆ ರಾಷ್ಟ್ರೀಯ ಭಾವೈಕ್ಯತೆಯನ್ನು ಓದ್ಕೊಳ್ಳಿ. ಇದು ಬ್ಲಾಕ್ 1ರಿಂದ. ಬ್ಲಾಕ್ 2ರಲ್ಲಿ ನೋಡಿದರೆ ಯಾವುದು ಇಂಪಾರ್ಟೆಂಟ್? ಇದರಲ್ಲಿ ರಾಜ್ಯಸಭೆಯ ರಚನೆ ಮತ್ತು ಕಾರ್ಯಗಳು 10 ಮಾರ್ಕಿಗೆ ಕೇಳಿದ್ದಾರೆ. ರಾಜ್ಯಸಭೆಯ ರಚನೆ ಮತ್ತು ಕಾರ್ಯಗಳು. ಅದಾದ ನಂತರ ಆಡಳಿತದ ಪಾರದರ್ಶಕತೆ ಪ್ರಬಂಧವನ್ನು ಬರೆಯಿರಿ, ಆಡಳಿತ ಪಾರದರ್ಶಕತೆಯನ್ನು ಬರೆಯಿರಿ. ಆಮೇಲೆ ರಾಷ್ಟ್ರಪತಿಯ ಅಧಿಕಾರ ಮತ್ತು ಕಾರ್ಯಗಳು 10 ಮಾರ್ಕಿಗೆ ಕೇಳಿದ್ದಾರೆ. ರಾಷ್ಟ್ರಪತಿಯ ಅಧಿಕಾರ ಮತ್ತು ಕಾರ್ಯಗಳು, ಇದು ಬ್ಲಾಕ್ 2ರಲ್ಲಿ ನೀವು ಓದಬೇಕಾಗಿರುವಂಥದ್ದು. ಇನ್ನು ಬ್ಲಾಕ್ 3ರಲ್ಲಿ ಓದಬೇಕಾಗಿರುವಂಥದ್ದು 3 ಪ್ರಶ್ನೆಗಳನ್ನು ಕೇಳಿದ್ದಾರೆ. ಒಂದು, ಮಾನವನ ಹಕ್ಕುಗಳ ಅರ್ಥ ಪ್ರಾಮುಖ್ಯತೆಯನ್ನು ಬರಿಬೇಕು, ಮಾನವನ ಹಕ್ಕುಗಳ ಅರ್ಥ ಮತ್ತು ಪ್ರಾಮುಖ್ಯತೆ. ಅದಾದ ನಂತರ ಲಿಂಗಭೇದದ ಕಾರಣಗಳು 10 ಮಾರ್ಕಿಗೆ ಕೇಳಿದ್ದಾರೆ, ಲಿಂಗಭೇದದ ಕಾರಣಗಳು. ಅದಾದ ಮೇಲೆ ಮಾನವನ ಹಕ್ಕುಗಳ ಅಲ್ಪಸಂಖ್ಯಾತರ ಸಮಿತಿಯ ರಚನೆ ಮತ್ತು ಕಾರ್ಯಗಳು 10 ಮಾರ್ಕಿಗೆ ಕೇಳಿರುವಂಥದ್ದು. ಇದು ಬ್ಲಾಕ್ 3ರಲ್ಲಿ. ಇನ್ನು ಬ್ಲಾಕ್ 4ರಿಂದ ತುಂಬ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆಗಳನ್ನು ನೀವು ಓದ್ಕೊಳ್ಳೇಬೇಕಾಗ್ತದೆ. ಯಾಕಂದರೆ ಅದು ಪುನಃ ಪುನಃ ಕೇಳುವಂತಹ ಪ್ರಶ್ನೆ ಆದ್ದರಿಂದ. ಮತ್ತು ನೀವು ಸಮಯ ಹೆಚ್ಚಿದೆ ಅಂತಾದರೆ ಇನ್ನಷ್ಟು ಬೇರೆ ಪ್ರಶ್ನೆಗಳನ್ನು ಕೂಡ ಓದ್ಕೊಳ್ಳಿ. ಈಗ ಬ್ಲಾಕ್ 3 ಆಯಿತು, ನಮಗೆ ಇನ್ನು ಬ್ಲಾಕ್ 4 ಬೇಕಾಗಿರುವಂಥದ್ದು. ನೋಡಿ, ಬ್ಲಾಕ್ 4ರಲ್ಲಿ ಪರಿಸರ ಅಧ್ಯಯನದ ಅರ್ಥ ಮತ್ತು ವ್ಯಾಪ್ತಿಯನ್ನು ತಿಳ್ಕೊಳ್ಳಿಕ್ಕೆ 10 ಮಾರ್ಕಿಗೆ ಕೇಳಿದ್ದಾರೆ. ಆಮೇಲೆ ಪರಿಸರ ಕಲ್ಪನೆ ವ್ಯವಸ್ಥೆ, ಪರಿಸರ ವ್ಯವಸ್ಥೆಯ ಮತ್ತು ಕಾರ್ಯಗಳನ್ನು 10 ಮಾರ್ಕಿಗೆ, ಪರಿಸರ ಅಧ್ಯಯನ ಅಥವಾ ಪರಿಸರ ವ್ಯವಸ್ಥೆಯ ಕಾರ್ಯಗಳನ್ನು 10 ಮಾರ್ಕಿಗೆ ಕೇಳಿದ್ದಾರೆ. ಆಮೇಲೆ ಪರಿಸರ ಮಾಲಿನ್ಯ ನಿಯಂತ್ರಣದ ಕ್ರಮಗಳು, ಶಬ್ದ ಮಾಲಿನ್ಯದ ಕಾರಣ ಮತ್ತು ಪರಿಣಾಮಗಳು, ಶಬ್ದ ಮಾಲಿನ್ಯದ ಇದರಲ್ಲಿ 2 ಪ್ರಶ್ನೆ ಕೇಳಿದ್ದಾರೆ. ಪರಿಸರ ಮಾಲಿನ್ಯದಿಂದ ಒಂದು ಶಬ್ದ ಮಾಲಿನ್ಯದ ಕಾರಣ ಮತ್ತು ಪರಿಣಾಮಗಳನ್ನು ಓದ್ಕೊಳ್ಳೇಬೇಕು. ಆಮೇಲೆ ಪರಿಸರ ಮಾಲಿನ್ಯ ನಿಯಂತ್ರಣದ ಕ್ರಮಗಳು ಅಂದರೆ ಈಗ ನೀವು ಜನರಲ್ ಆಗಿ ಬರುವಂಥದ್ದು ಇದೆಲ್ಲ. ಈಗ ನೋಡಿ, ಪರಿಸರ ಅಧ್ಯಯನವನ್ನು ಬರೆಯುವಂಥದ್ದು ನಿಮ್ಮ ಸುತ್ತಮುತ್ತಲಿನ ಪರಿಸರದ ಬಗ್ಗೆ ಹೇಳುವಂಥದ್ದು, ಯಾವ ರೀತಿ ನೀವು ಪರಿಸರ ಮಾಲಿನ್ಯ ಆಗಬಾರ್ದು ಅಂತ ಯಾವ ರೀತಿ ನಿಯಂತ್ರಣ ಕ್ರಮಗಳನ್ನು ತಗೊಳ್ಳುವಂಥದ್ದು, ಏನು ಮಾಡಬೇಕು ಅದಕ್ಕೆಲ್ಲ ಅಂತ ಹೇಳುವಂಥದ್ದು ಜನರಲ್ ಆಗಿ ನೀವು ಬರಿತಾ ಹೋಗಬೇಕಾಗಿರುವಂಥ ವಿಷಯ. ಅದರಿಂದ ಅದೆಲ್ಲ ಕೂಡ ತುಂಬಾ ಇಂಪಾರ್ಟೆಂಟ್ ಆಗಿರುವಂಥದ್ದು. ಯಾವುದೇ ರೀತಿಯ ಮಲಿನವನ್ನೆಲ್ಲ ನಾವು ಒಂದು ಸರಿಯಾದ ಒಂದು ಅದಕ್ಕೆ ಅಳವಡಿಸಬೇಕಂದ್ರೆ ಕೆಲವೊಂದು ಪೈಪ್ಗಳನ್ನು ಅಳವಡಿಸುವಂಥ, ಮಲಿನಗಳನ್ನೆಲ್ಲ ಆಗದಂತೆ ನೋಡಿಕೊಳ್ಳುವಂಥದ್ದು, ನಮ್ಮ ಸುತ್ತಮುತ್ತಲಿನ ಪ್ರದೇಶಗಳನ್ನು ಕ್ಲೀನಾಗಿ ಇಟ್ಕೊಳ್ಳುವಂಥದ್ದು, ಅದಕ್ಕೆ ಬೇಕಾದಂಥ ವ್ಯವಸ್ಥೆಯನ್ನು ಮಾಡುವಂಥದ್ದು, ಅದೆಲ್ಲ ಕೂಡ ಅದರಲ್ಲಿ ಬರುವಂತಹ ವಿಷಯ ಆಗಿರ್ತದೆ. ಆಮೇಲೆ ಅದಕ್ಕೆ ಮಾಲಿನ್ಯ ಕ್ರಮಗಳನ್ನೆಲ್ಲ ಕೈಗೊಳ್ಳುವಂಥದ್ದು, ಶಾಲಾ ಕಾಲೇಜುಗಳಲ್ಲಿ ಕೂಡ ಮಾಲಿನ್ಯದ ಬಗ್ಗೆ ಮಾಹಿತಿಯನ್ನು ತಿಳಿಸುವಂಥದ್ದು, ಅದೆಲ್ಲ ಕೂಡ ಮಾಲಿನ್ಯ ನಿಯಂತ್ರಣ ಕ್ರಮಗಳಲ್ಲಿ ಬರ್ತದೆ. ಇವಿಷ್ಟು ಕೂಡ ಭಾರತ ಸಂವಿಧಾನ, ಮಾನವನ ಹಕ್ಕುಗಳು ಮತ್ತು ಪರಿಸರದ ಅಧ್ಯಯನದ ಬಗ್ಗೆ ಇರುವಂಥದ್ದು ಓದಲೇಬೇಕಾಗಿರುವಂಥ ಕೆಲವು ಮುಖ್ಯವಾದ ಪ್ರಶ್ನೆಗಳು. ಇದರ ಜೊತೆಗೆ ನೀವು ಇನ್ನಷ್ಟು ಸಮಯ ಇದ್ದರೆ ಇನ್ನಷ್ಟು ಪ್ರಶ್ನೆಗಳನ್ನು ನೋಡಿಕೊಳ್ಳಿ. ಇದಂತೂ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.